ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಧ್ಯಾರಾಣಿ ಎಂ ಎಸ್ ಅಂತ. ನಾನು ಮೈಸೂರಿನ ಶ್ರೀ ನಟರಾಜ ಮಹಿಳಾ ವಸತಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನಗೆ ಈ ಒಂದು ವಚನ ವಿಮರ್ಶೆಯ ಸ್ಪರ್ಧೆಯಲ್ಲಿ ಭಾಗವಹಿಸೋದಕ್ಕೆ ಮಾಹಿತಿಯನ್ನು ಕೊಟ್ಟಂತಹವರು ನನ್ನ ವಿದ್ಯಾರ್ಥಿನಿಯಾದಂತಹ ಅನಿತಾ ಅವರು. ನನಗೆ ವಚನಗಳ ಅಧ್ಯಯನದಲ್ಲಿ ತುಂಬಾನೇ ಆಸಕ್ತಿ ಇತ್ತು. ಹೀಗಾಗಿ ನಾನು ಬರೆಯೋಣ ಅಂತ ಹೇಳಿ ತುಂಬಾನೇ ಉತ್ಸುಕತೆಯಿಂದ ಈ ಒಂದು ಸ್ಪರ್ಧೆನಲ್ಲಿ ನಾನು ಭಾಗವಹಿಸಿದ್ದೆ. ಇಲ್ಲಿ ಭಾಗವಹಿಸಿದಂತಹ ಮೂವತ್ತ್ಮೂರು ಅಭ್ಯರ್ಥಿಗಳು ಕೂಡ ಎಲ್ಲರೂ ತುಂಬ ಚೆನ್ನಾಗಿ ಬರಿತಾ ಇದ್ರು. ಮತ್ತು ನಮಗೆ ಒಂದು ಗಂಟೆಗಳ ಕಾಲಾವಕಾಶವನ್ನು ಕೊಟ್ಟಿದ್ರು. ಆ ಒಂದು ಗಂಟೆಗಳ ಕಾಲಾವಕಾಶದಲ್ಲಿ ನಮಗೆ ಗೊತ್ತಿರುವಂತಹ, ನಾವು ಆಯ್ಕೆ ಮಾಡಿಕೊಂಡಂತಹ ಒಂದು ವಚನದ ವಿಮರ್ಶೆಯನ್ನು ನಾವು ಅಚ್ಚುಕಟ್ಟಾಗಿ ಬರ್ಕೊಟ್ಟಿದ್ದೇವೆ. ಇಂತಹ ಉತ್ತಮ ಸ್ಪರ್ಧೆಯನ್ನು ಆಯೋಜನೆ ಮಾಡಿದಂತಹ ನಮ್ಮ ಪ್ರೀತಿಯ ಗುರುಗಳಾದಂತಹ ಪ್ರೊಫೆಸರ್ ಅರವಿಂದ್ ಮಾಲಗತ್ತಿ ಸರ್ ಅವರಿಗೆ ಹಾಗೂ ಇಡೀ ತಂಡಕ್ಕೆ ನಮ್ಮ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಮೂವತ್ತ್ಮೂರು ಜನ ಅಭ್ಯರ್ಥಿಗಳು ಮಾಡಿದಂತಹ ವಚನ ವಿಮರ್ಶೆಯ ಈ ವಚನಗಳನ್ನು ಒಟ್ಟಾಗಿ ಸೇರಿಸಿ ಪುಸ್ತಕ ರೂಪದಲ್ಲಿ ಪ್ರಕಟಿಸಿರುವಂಥದ್ದು ಕೂಡ ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು.
ಇನ್ನೊಂದು ಸೇರ್ಬೇಕಂದ್ರೆ
ಯಾಕಂದರೆ ಈಗ ನಾವು ಬರೆದಿರುವಂಥದ್ದು ನಾವು ಹೇಗೆ ಬರೆದಿದ್ದೀವಿ ಅಂತ ನಮಗೆ ಗೊತ್ತಿರುತ್ತೆ. ಇನ್ನು ಉಳಿದ ಮೂವತ್ತೆರಡು ಜನ ಅಭ್ಯರ್ಥಿಗಳು ಕೂಡ ಬರೆದಿರುವಂಥದ್ದನ್ನು ಓದುವಂತಹ ಉತ್ಸುಕತೆ ನಮಗೂ ಕೂಡ ಇರುತ್ತೆ.
O C O C copy O C copy O C copy.
ಹೀಗಾಗಿ ಆ ಮೂವತ್ತ್ಮೂರು ಜನರ ಒಂದು ವಚನ ವಿಮರ್ಶೆಯನ್ನು ಓದೋದಕ್ಕೆ ಈ ಒಂದು ಪುಸ್ತಕ ರೂಪ ಒಂದು ದಾಖಲೆಯಾಗಿ ನಮಗೆ ಸಿಗತ್ತೆ. ಇಂತಹ ಉತ್ತಮ ಕೆಲಸವನ್ನ ಹಾಗೂ ಉತ್ತಮ ಸ್ಪರ್ಧೆಯನ್ನ ಆಯೋಜನೆ ಮಾಡಿದಂತಹ ಪ್ರೊಫೆಸರ್ ಅರವಿಂದ್ ಮಾಲಗತ್ತಿ ಸರ್ ಹಾಗೂ ಇಡೀ ತಂಡಕ್ಕೆ ನಾನು ತುಂಬಾ ಆಭಾರಿಯಾಗಿದ್ದೇನೆ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.